Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಚಾಲನೆ ಕೊಡಬೇಕಾಗಿದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಅನವರತ ತಂಡದ ನೇತೃತ್ವದಲ್ಲಿ ವಿವೇಕ ವಿದ್ಯಾನಿಧಿಯ ಹೆಸರಿನ ಅಡಿಯೊಳಗಡೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಇವತ್ತು ಗುರುಪೂರ್ಣಿಮೆ, ಇವತ್ತೇ ಪ್ರಾರಂಭ ಮಾಡಬೇಕು ಅಂತ ಅವ್ರದ್ದು ಅಪೇಕ್ಷೆ. ಗುರುಪೂರ್ಣಿಮೆ ಈ ಸಂದರ್ಭದಲ್ಲಿ ಈ ರಾಜ್ಯದ, ಈ ದೇಶದ ಸಮಸ್ತ ಹಿಂದೂ ಬಾಂಧವರಿಗೆ ಹಾರ್ದಿಕವಾದಂಥ ಶುಭಾಶಯಗಳನ್ನು. ವಿದ್ಯಾನಿಧಿ, ವಿವೇಕ ವಿದ್ಯಾನಿಧಿ ವಿವೇಕಾನಂದರ ಹೆಸರಿನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಒಂದು ಸಾವಿರ ಕೊಡುಗೈ ದಾನಿಗಳನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡುತ್ತೆ. ಐದು ಸಾವಿರ ರೂಪಾಯಿಗಳನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಕೊಡಬೇಕು ಅಂತೇಳಿ ಯೋಚನೆಯನ್ನು ಮಾಡಿದೆ. ವಿವೇಕ ವಿದ್ಯಾನಿಧಿ ಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡಿದೆ. ಶೇಕಡ ಐವತ್ತು ಅಂಕಗಳನ್ನು ತಗೊಂಡಂತ ಶೇಕಡ ಐವತ್ತರಿಂದ ಎಪ್ಪತ್ತೈದು ಶೇಕಡ ಈ ವಿದ್ಯಾರ್ಥಿಗಳಿಗೆ, ಒಂಬತ್ತನೇ ತರಗತಿ ಪಾಸಾಗಿ ಈಗ ಹತ್ತನೇ ತರಗತಿಗೆ ಹೋಗಿರುವಂಥವರಿಗೆ, ಫಸ್ಟ್ ಪಿ ಯು ಸಿ ಮುಗಿಸಿ ಸೆಕೆಂಡ್ ಪಿ ಯು ಸಿಗೆ ಹೋಗಿರುವಂಥವ್ರಿಗೆ ಈ ಥರದ ಯೋಚನೆಯನ್ನು ಮಾಡಿರುವಂಥದ್ದು. ಒಂದು ಸಾವಿರ ಜನರ ಗುರಿಯನ್ನು ಇಟ್ಕೋಬೇಕು ಅಂತ ಯೋಚನೆ ಮಾಡಿದ್ದು ನಿರಂತರ ಇದು, ಈ ವರ್ಷಕ್ಕೆ ಮಾತ್ರ ಸೀಮಿತ ಅಂತ ಅಲ್ಲ. ಅನವರತ ತಂಡ ತನ್ನ ಚಟುವಟಿಕೆಯನ್ನು ಎಲ್ಲಿವರೆಗೂ ಮಾಡಬೇಕು ಅಂತ ಯೋಚನೆ ಮಾಡಿದೆ. ನಾಳೆಯಿಂದ ಅರ್ಜಿ ಕೊಡುವಂಥ ಕಾರ್ಯ ಪ್ರಾರಂಭ ಆಗತ್ತೆ. ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನ ಈ ಕರ್ತವ್ಯ ಭವನದಲ್ಲೇ ಸಲ್ಲಿಸಬೇಕು. ಅರ್ಜಿ ತಗೊಂಡು ಆ ಕರ್ತವ್ಯ ಭವನದಿಂದ ಅರ್ಜಿ ತಗೊಂಡು ಹೋಗ್ಬೇಕು, ಇಲ್ಲಿಗೆ ಅರ್ಜಿಗಳನ್ನು ಕೊಡಬೇಕು. ಆಗಸ್ಟ್ ಹದಿನೈದು ಆಗಸ್ಟ್ ಹದಿನೈದು ಅರ್ಜಿ ಕೊಡಲಿಕ್ಕೆ ಕೊನೆ ದಿನ. ಅರ್ಜಿಗಳನ್ನು ನಾಳೆಯಿಂದ ವಿತರಣೆ ಮಾಡುತ್ತೆ. ಅರ್ಜಿಗಳನ್ನು ನಾಳೆಯಿಂದ ವಿತರಣೆ ಮಾಡುತ್ತೆ. ಹತ್ತು ರೂಪಾಯಿ ಶುಲ್ಕಗಳನ್ನು ನಾವು ಮಾಡಿದ್ದೇವೆ ಒಂದು ಉದ್ದೇಶಕ್ಕೋಸ್ಕರ. ವಿತೌಟ್ ಶುಲ್ಕ ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಅದಕ್ಕೆ ಗೌರವ ಬರಬೇಕು ಅಂತಲ್ಲ. ಅರ್ಜಿಗಳಿಗೆ ಮಿನಿಮಮ್ ಒಂದು ಹತ್ತು ರೂಪಾಯಿ ಕೊಟ್ಟು ಅರ್ಜಿ ತೊಗೊಂಡೋಗ್ಬೇಕು ಅಂತ ಯೋಚನೆ ಮಾಡಿದೆ. ಅದು ಕೂಡ ಅದರಲ್ಲಿ ಬರುವಂಥ ಹಣಗಳು ಕೂಡ ವಿದ್ಯಾರ್ಥಿಗಳಿಗೆ ವಿನಿಯೋಗ ಆಗುತ್ತೆ ಬಿಟ್ಟರೆ ಅವ್ರಿಗೆ ಬೇಕಾಗಿರುವಂಥದ್ದು ಒಂದು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕೇಳಿದ್ದೇವೆ.
ರೇಷನ್ ಕಾರ್ಡ್ ಕೇಳಿದ್ದೇವೆ. ರೇಷನ್ ಕಾರ್ಡ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಅಂತ ಕೊಡಬೇಕು. ಕೊಟ್ಟಿರ್ತಾರೆ ಶಾಲೆಗಳಿಗೂ. ಅದು voter I D voter I D voter I D. So ಈ ಥರ ಅರ್ಜಿ ನಮೂನೆಯನ್ನು ನಾವು ಮಾಡಿದ್ದೇವೆ. ಅರ್ಜಿ ಸಲ್ಲಿಸಬೇಕಾದ್ರೆ ಈ ಅರ್ಜಿ ಮುಖ್ಯ ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಭಾವಚಿತ್ರ, ಶಾಲಾ ಕಾಲೇಜುಗಳಲ್ಲಿ ಇರುವಂಥ ಮಾಹಿತಿಗಳು, ಆ, ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್. ಹಿಂದಿನ ವರ್ಷ ಅಂದ್ರೆ ಎಸ್ ಎಸ್ ಎಲ್ ಸಿ ಮಕ್ಕಳಾದರೆ ನೈನ್ತಿಂದ ಕೊಡಬೇಕು. ಸೆಕೆಂಡ್ ಪಿ ಯು ಸಿ ಮಕ್ಕಳಾದರೆ first year P U C ಕೊಡಬೇಕು.